ಶೀತ ಮತ್ತು ಕಫ ನಿವಾರಿಸುವ ಪಾರಿಜಾತ.
ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ.
ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮೈ ಬಿಸಿ ಆದರೆ ಸಾಕು, ಹಾಸ್ಪಿಟಲ್ಗೆ ಹೋಗ್ತೀವಿ. ಪ್ರತಿಯೊಂದಕ್ಕೂ ಇಂಗ್ಲಿಷ್ ಮೆಡಿಸಿನ್ಗಳ ಮೊರೆ ಹೋಗುವ ನಾವು ನಮ್ಮ ಮನೆಯಲ್ಲೇ ಬೇಕಾದ ಕಾಯಿಲೆಗಳಿಗೆ ಔಷಧಿಗಳನ್ನು ಮಾಡಿಕೊಳ್ಬೋದು ಎಂಬುದನ್ನು ಮರ್ತೋಗ್ಬಿಡ್ತೀವಿ. ಹೌದು, ಕೆಲವೊಂದು ಸಲ ನಾವು ಪ್ರತಿ ಬಾರಿನೂ ಆಸ್ಪತ್ರೆ ಅಂತ ಹೋಗುವ ಬದಲು ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾವೇ ಯಾಕೆ ಮನೆಮದ್ದನ್ನು ತಯಾರು ಮಾಡ್ಕೊಳ್ಬಾರ್ದು? ಹಾಗಿದ್ರೆ ಈಗ ನಾವು ಪಾರಿಜಾತ ಹೂವಿನ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಹಿಂದೂ ಧರ್ಮದಲ್ಲಿ ಪಾರಿಜಾತವು ಪವಿತ್ರ ಹಾಗೂ ವಿಶೇಷ ಸ್ಥಾನವನ್ನು ಹೊಂದಿದೆ. ಪಾರಿಜಾತವನ್ನು ಶೃಂಗಾರ ಹಾರ, ಹರಸಿಂಗಾರ, ಶಿವುಲಿ ಮತ್ತು ಶೇಫಾಲಿ ಎನ್ನುವ ಹೆಸರುಗಳಿಂದ ಕೂಡ ಕರೆಯಲಾಗುತ್ತದೆ. ಆಂಗ್ಲ ಭಾಷೆಯಲ್ಲಿ ಪಾರಿಜಾತವನ್ನು ನೈಟ್ ಜಾಸ್ಮಿನ್ ಎಂದು ಕರೆಯಲಾಗುತ್ತದೆ. ಪಾರಿಜಾತವನ್ನು ಸಮೃದ್ಧಿಗಾಗಿ, ಪೂಜೆಗಾಗಿ ಮಾತ್ರವಲ್ಲ, ಉತ್ತಮ ಆರೋಗ್ಯಕ್ಕೂ ಕೂಡ ಬಳಸಲಾಗುತ್ತದೆ. ಕೊರೋನಾ ವಿರುದ್ಧ ಹೋರಾಡಲು ರೋಗ ನಿರೋಧಕ ಶಕ್ತಿಯ ಅವಶ್ಯಕತೆ ಇದೆ. ಆದ್ದರಿಂದ ಪಾರಿಜಾತ ಮರದ ಎಲೆಗಳನ್ನು ಮತ್ತು ತೊಗಟೆಯನ್ನು ಸೇವಿಸಿದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಆಯುರ್ವೇದದ ಪ್ರಕಾರ 15ರಿಂದ 20 ಪಾರಿಜಾತ ಹೂಗಳನ್ನು ಅಥವಾ ಅದರ ರಸವನ್ನು ಸೇವಿಸುವುದರಿಂದ ಹೃದಯ ಸಂಬಂಧಿ ಸಮಸ್ಯೆಗಳು ದೂರವಾಗುತ್ತದೆ ಎನ್ನಲಾಗಿದೆ. ವೈದ್ಯರ ಸಲಹೆಯ ಮೇರೆಗೆ ಈ ಪರಿಹಾರವನ್ನು ಅನುಸರಿಸಿ. ಪಾರಿಜಾತ ಹೂವಿನ ಎಲೆ, ಹೂವು, ಬೇರು, ತೊಗಟೆಗಳಲ್ಲಿ ಅನೇಕ ಔಷಧೀಯ ಗುಣಗಳಿವೆ. ಶೀತ, ಕೆಮ್ಮು, ಕಫದ ನಿವಾರಣೆಗೆ ಪಾರಿಜಾತ ಗಿಡದ ತೊಗಟೆಯ 1 ಚಮಚ ಚೂರ್ಣಕ್ಕೆ 1 ಚಮಚ ಜೇನುತುಪ್ಪ ಸೇರಿಸಿ ಪ್ರತಿನಿತ್ಯ ಸೇವಿಸಿ. ತಲೆಯ ಮೇಲಾಗುವ ಕಜ್ಜಿ, ಹೊಟ್ಟು, ಕೂದಲು ಉದುರುವುದನ್ನು ಕಡಿಮೆ ಮಾಡಲು ಪಾರಿಜಾತ ಬೀಜದ ಚೂರ್ಣವನ್ನು ಲೋಳೆ ರಸದ ಒಟ್ಟಿಗೆ ಮಿಶ್ರಣ ಮಾಡಿ ತಲೆಗೂದಲಿನ ಬೇರಿಗೆ ಲೇಪಿಸಿ. ಸಂಧಿವಾತ, ಸಯಾಟಿಕದಂತಹ ನರಗಳ ವಾತರೋಗದಲ್ಲಿ ಪಾರಿಜಾತದ ಎಲೆಯ ಕಷಾಯ ಸೇವನೆ ಬಹಳ ಪರಿಣಾಮಕಾರಿಯಾಗಿರುತ್ತದೆ. ಜಂತುಹುಳ ನಿವಾರಣೆಗೆ ಪ್ರಮಾಣಬದ್ಧವಾದ ಪಾರಿಜಾತ ಗಿಡದ ತೊಗಟೆಯ ಕಷಾಯ ಸೇವನೆ ಬಹಳ ಉತ್ತಮ. ಅಲ್ಲದೆ ಪಾರಿಜಾತದ ಹೂಗಳ ಸುವಾಸನೆಯನ್ನು ತೆಗೆದುಕೊಂಡರೆ ಒತ್ತಡವು ದೂರವಾಗುತ್ತದೆ. ಉದರ ಸಂಬಂಧಿ ಸಮಸ್ಯೆಗಳಿಗೆ ಸೇರಿದಂತೆ ಇನ್ನಿತರ ಆರೋಗ್ಯದ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ಪಾರಿಜಾತಕ್ಕಿದೆ ಎಂದು ಹೇಳಲಾಗಿದೆ. ಹಾಗೆಯೇ ನಾನಿವತ್ತು ನಿಮಗೊಂದು ಶುಭಾಷಿತವನ್ನು ಹೇಳ್ತಾ ಇದ್ದೀನಿ. ಮರದ ಮೇಲೆ ಕುಳಿತ ಹಕ್ಕಿಗೆ ಕೊಂಬೆ ಮುರಿಯುವ ಭಯವಿರದು, ಏಕೆಂದರೆ ಅದು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಯನ್ನಲ್ಲ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you so much.